ಇವ್ರ ಲೆಕ್ಕನಾಗ ನಾವ ನಮ್ಮ ಸಂಬಂಧ ಈ ಎಲ್ಲೆಲ್ಲಿ ದಾವಣಗೆರೆ, ಹೊಸಕೋಟೆ, ಮಂಡ್ಯದಿಂದ ಮಂದಿ ಬರೋದು ನಮ್ಮ ಗುರ್ಲಾಪುರ ತಾಲೂಕಿನಾಗ ರಾಜ ಸಂಬಂಧನ ಬರೋದು. ಈಗ ಏನೇ ಆದ್ರೂ ನಮ್ಮ 5500 ರೂಪಾಯಿ ಕಬ್ಬಿನ ನಿಗದಿ ಆಗುತ್ತದ. ನಮ್ಮ ಸ್ಟ್ರೈಕ ಈಗ ತಾಲೂಕಾ ಮಟ್ಟದಾಗ ಐತಿ, ಹಳ್ಳಿ ಹಳ್ಳಿಗೆ ಬರ್ತೈತಿ, ಊರು ಊರಿಗೆ ಬರ್ತೈತಿ, ಓಣಿ ಓಣಿಗೆ ಬರ್ತೈತಿ. ಎಲ್ಲಾ ಸಂಬಂಧ, ರೈತರ ಸಂಬಂಧ ಎಲ್ಲರೂ ಅವ್ರ ಊರ ಅನ್ನೋದು ಎಲ್ಲ ಕೂಲಿ ಕಾರ್ಮಿಕರನ್ನ, ಮೇಸ್ತ್ರಿ ಯಾರಿದ್ರು ವ್ಯಾಪಾರಸ್ಥರ ಎಲ್ಲರೂ ಈ ಇತಿಹಾಸದಾಗ 60 ವರ್ಷದಾಗ ಯಾರು ಕೈ ತೋರಿಸಂತಾರೆ ಎಲ್ಲರೂ ಈ ಅನ್ನ ದೋಷಕ್ಕೆ ದಿನ 1.5 ಲಕ್ಷ ಗಟ್ಟಲೆ ಮಂದಿ ಊಟ ಮಾಡ ಯಾರಾದ್ರೂ ಯಾರಲ್ಲಿ ಪರ್ಫೆಕ್ಟ್ ಎಲೆಕ್ಷನ್ ಸಂಬಂಧ ಬರ್ಬಂತಾರೆ, ರೈತರ ಸಂಬಂಧ ಯಾರು ಬರ್ಬಾರ ತಯಾರಿಲ್ಲ. ಯಾಕಂದ್ರೆ ಇವ್ರು ಏನ್ ದಿವಸ ರೈತರು ಮಾಡಾರ್ದರು, ಇವ್ರನ್ನ ಮುರಿದು ಮುದ್ದಿ ಮಾಡೋದಂತ ಆಯ್ಕೆ ಮಾತಾಡ್ತೇನಾಗೈತಿ. ಇದೇ ಸರ್ಕಾರ ನಿಮಗೆ ನಮಗ ಚಳವಳ ಬಿಲ್ ಘೋಷಣೆ ಆಗುವವರೆಗೆ ಅತಿ ಹೆಚ್ಚಾಗ್ತಿದ್ದು ಉಗ್ರವಾದ ನಾ ಯಾವ ತಿರುಪತಿ ತಿರುಗಿದ್ದೆ ನಮ್ಗೆ ಗೊತ್ತಿಲ್ಲ. ಇದೇ ರೀತಿಯಾಗಿ ಎಲ್ಲರೂ ಸಹಕಾರ ಮಾಡ್ರಿ. ಎಲ್ಲರೂ ರೈತರು ಇದ್ದಾರೆ, ಎಲ್ಲಾನು ಜಗತ್ತಿದ್ದಾರೆ. ರೈತರು ಬೆನ್ನೆಲುಬು ಕರೆದರು, ರೈತರ ಬೆನ್ನು ಮುರಿಯಾಕ ಎಲ್ಲರೂ ಇದ್ದಾರೆ. ಯಾಕಂದ್ರೆ ಎಲ್ಲ ನಮ್ಮ ಜಿಲ್ಲೆನಾಗ ಎಲ್ಲರೂ ಹೇಳ್ತಾರ, ಗೊಂಜಾಳ ಬೆಳೆಯಬೇಕು, ಹಾಲು ಬೆಳೆಯಬೇಕು, ನಾವು ಕಬ್ಬ ಬೆಳೆದ್ರೆ ಬದುಕ್ತೇವೆ. ಕಬ್ಬ ಬೆಳೆದ್ರೆ ಬದುಕಾಕ ಕೊಡಾಕತ್ತಿಲ್ಲ ಇವ್ರು. ಗೊಂಜಾಳ ಬೆಳೆದ್ರ ಅಂತ ದಿನ ಸಾವಿರ ಆತ್ಮಹತ್ಯೆ ಆಗ್ತಾ ಇಲ್ಲ. ಆದ್ರೂ ಕೂಡ ಎಲ್ಲರಿಗೂ ಪರಿಸ್ಥಿತಿ ನಮ್ಮ ಕರ್ನಾಟಕದಾಗ ಬಿಲ್ ಪ್ರಸಂಗ ನೋಡ್ರಿ. 2050 ರೂಪಾಯಿ ಸಕ್ಕರೆ ಇದ್ದಾಗ 3000 ಬಿಲ್ ಕೊಟ್ರು, 2026 ರೂಪಾಯಿ ಸಕ್ಕರೆ ಇದ್ದಾಗ 3000 ಕೊಟ್ರು, 3400 ರೂಪಾಯಿ ಇದ್ದಾಗ 3000 ಕೊಟ್ರು, 4100, 4200 ರೂಪಾಯಿ ಸಕ್ಕರೆ ಬಿಲ್ ಎಲ್ಲರಿಗೂ ಗೊತ್ತೈತಿ. ಹೋಲ್ಸೇಲ್ 4200 ಸಕ್ಕರೆ ಮಾರೋದು 3000 ದಿನ 50 ರೂಪಾಯಿ ಒಣ ಸಕ್ಕರೆ ಇವ್ರು ಒಂದ್ ತಿಂಗಳು ಹೋರಾಟ ಮಾಡಿದ್ರೆ ಅವ್ರ ತಿಮ್ಮಪ್ಪ ಪೂಜಾರಿ ಹಾಗೂ ಶಶಿಕಾಂತ್ ಗುರುಜಿ ಅವ್ರ ಜೀವದ ಮುಡುಪಾಗಿತ್ತು. ಅವ್ರ ವೈಯಕ್ತಿಕ ಸ್ವಾರ್ಥ ಸಂಬಂಧ ಮಾಡತ್ತಿಲ್ಲ, ಎಲ್ಲ ರೈತರ ಸಂಬಂಧ. ಎಲ್ಲರೂ ರೈತರ ಇಲ್ಲಿ ಅಂತ ಎಲ್ಲರೂ ಇದ್ದಾರೆ. ಯಾರು ಎಂದಕ್ಕೆ ಹೋಗ್ಯಾರ ನೀವು ರೈತರು, ಯಾರು ರಾಜಕಾರಣಿ ಎದ್ದು ಹೊಟ್ಟು ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ನೀವು ಯಾವ ಪಾರ್ಟಿ ನಾವು ಹಾದಿ ಬಂದಂದ್ರೆ ಆ ಟಾರ್ಗೆಟ್ ಮಾಡ್ತಾ ಇದೀರ ಅಂದ್ರೆ ನಿಮ್ಮನವರು ನಿಮ್ಮನ್ನ ಆತ್ಮಹತ್ಯೆ ಮಾಡುವಂತ ಪರ್ಸನ್ ಎಲ್ಲ ರಾಜಕಾರಣಿಗಳು ಸರ್ಕಾರ ಮಾಡೈತಿ. ಅದ ಈಗ ಏನಾಗೈತೆ ಅಂದ್ರೆ ಎಲ್ಲರಿಗೂ ಗೊತ್ತಿಲ್ಲ ವಿಷಯ ಏನಿಲ್ಲ.
ಹಲೋ, ಈಗ
ಐತಿ. ಯಾಕಂದ್ರ ಅವ್ರ ಈಗ ನಮಗ 3000 ರೂಪಾಯಿ ಒಂದ್ ಟನ್ನಿಗೆ ಕೊಡಾಕತ್ತಾರ. ಇವಾಗ ಜಗದೀಶ್ ಶೆಟ್ಟರ್ ಅವರ ಇದ್ದಾಗ ಘೋಷಣೆ ಮಾಡಿದ್ರು ಅವರು, 150 ರೂಪಾಯಿ ನಮ್ ಗೌರ್ಮೆಂಟ್ ವತಿಯಿಂದ ನಾವ ರೈತರಿಗೆ ಟನ್ನಿಗೆ ಕೊಟ್ಟೇವೆ ಅಂತ ಹೇಳಿ. ಆದ್ರ ಅವಾಗ 10
ನಮ್ದು ಹಿಂದೆ ಎಷ್ಟು ವರ್ಷ ತಿನ್ನತಿ, ಈಗ ನಾವು 200 ರೂಪಾಯಿ, 400 ರೂಪಾಯಿ ಬೇಡತ್ತೇವೆ, 500 ರೂಪಾಯಿ ಬೇಡದೇವು. ಮಹಾರಾಷ್ಟ್ರಕ್ಕ ಕಬ್ಬ ಆತರ ಅದ ಸಕ್ಕ ಅದ ಕಬ್ಬ ಐತಿ, ಕರ್ನಾಟಕ ಬಿ ಅದ ಕಬ್ಬ ಐತಿ, ಅದ ಫ್ಯಾಕ್ಟ್ರಿ ಅದಾವ. ನಮ್ಗೆ ಯಾಕೆ ಅನ್ಯಾಯ ಮಾಡತ್ತೀನಿ? ಎತ್ರ ಸಂಬಂಧ ನೀ ಮುಂದೆ ಬಂದು ನಮ್ಗೆ ಇದು ಮಾಡತ್. ಈಗ ಪ್ರತಿ MLಗಳು ಎಲ್ಲಾರು ಫ್ಯಾಕ್ಟ್ರಿ ಅದಾವ. ಲಕ್ಷ್ಮಣ್ ಸವದಿ ವಿಧಾನಸಭಾದಾಗ ಮಾತಾಡ್ತಾನ, ಇಲ್ಲಿ ಯಾಕೆ ಮಾತಾಡಬಲ್ಲ ಅವ? ರೈತ ಬಂದಲ್ಲ ಅಲ್ಲಿ ಮಾತಾಡ್ತಾನ, ಇಲ್ಲಿ ಬಂದು ಮಾತಾಡಲ್ಲ ಅವ. ಮುಂದೆ ಈ ಜಾರಕಿಹೊಳಿ ಅವರು ಅದಾರ, ಎಲ್ಲಾರು ಪ್ರತಿಯೊಬ್ಬರು ಫ್ಯಾಕ್ಟ್ರಿ ಅದಾರು. ನಾ ನಿಮ್ಗೆ ಏನು ಅನ್ಯಾಯ ಮಾಡತ್ತೇವನ ರೈತರ? ಎತ್ರ ಸಂಬಂಧ ನಮ್ಗೆ ಬಿಲ್ ಕೊಡಬಲ್ಲಿ? ಯಾನ ಕಾರಣ? ಯಾನ್ ನಾವೇನ ನಿಮ್ಗೇನ ನೀವು ತಿನ್ರಿ, ನಮಗೂ ಕೂಡ. ನೀವು ವಿದೇಶದಾಗ ಆಸ್ತಿ ಮಾಡಿದಾರೆ, ನಾವು ಇನ್ನ ಇಲ್ಲಿ ಒಂದೊಂದು ಗುಂಟೆ ಜಾಗ ತಗೊಂಡು ನಾವು ವರ್ಷ ತಗ ದುಡಿತೇವೆ. ಎತ್ರ ಸಂಬಂಧ ಯಾನ್ ಕಾರಣ ಹೇಳ್ರಿ ನಮ್ಗೆ. ನೀವು ಬಂದ ಮುಂದೆ ಬಂದ ನೀವು ಹೇಳ್ರಿ ನಮ್ಗೆ ಇಟ್ಟು ನಿಲ್ತೈತಿ, ಇಟ್ಟು ಆದೈತಿ ಅಂದ. ನೀವು ಅನ್ಯಾಯ ಮಾಡಿದ್ರೆ ಮುಂದೆ ಮಾಧ್ಯಮದವ್ರ ರಾಜಕಾರಣಿ ನಿಮ್ಗೆ ಲಿಂಕ್ ಐತೆ. ನಾನು ಮಾಧ್ಯಮದವ್ರು ನೀವು ಯಾಕೆ ಮುಂದೆ ಬಂದು ನಮ್ಗೆ ರೈತರ ಬದಲ ಕೇಳ್ಬೇಡಿ, ಎದ್ರ ಸಂಬಂಧ ಕೇಳ್ಬೇಡಿ ನೀವು. ನಾಳೆ ಫಂಕ್ಷನ್ ಐತಂದ್ರೆ ಇಂದ ಬಂದು ಸ್ಟೇಜ್ ಮಾಡ್ತಾರೆ ನೀವು ಫಂಕ್ಷನ್ದವ್ರು. ನಾಳೆ ಫಂಕ್ಷನ್ ಐತ್ರ ಇಂದ ಬಂದ ಮಾಧ್ಯಮದವ್ರು ಬೆವರ ರಗತ ಕಬ್ಬಿನಾಗ ಹೋಗೈತಿ ನಮ್ಮದ. ನಾವು ವರ್ಷದ ಒಂದೇ ಕೇಳ್ತೇವ. ನಮ್ ಕೂಡ ನಿಮ್ಗೂ ಬೇಕಾದ್ರೆ ರೊಕ್ಕ ಕೊಡ್ತೇವೆ, ನಮ್ದು ಜರ ತೋರ್ಸು, ನಮ್ದು ಆನ ಅನ್ಯಾಯ ಆಗೈತೆ ಅನ್ನೋದು. ನೋಡ, ಹರಿವತ್ತಿಂದ ಅದಂದ್ರೆ ಚೇಂಜ್ ಮನೆಗೆ ಬರ್ತೇವೆ ನಾವು ಕಬ್ಬಿನ ಸಂಬಂಧ. ನೀವು ನಾಷ್ಟಕ ರಾಜಕಾರಣ ಬೆಂಗಳೂರಿಗೆ ಹೋಗ್ತಾರೆ. ನಾವು ಇದೇ ಮೊಸರ ರೊಟ್ಟಿ ತಿಂದು ಕಬ್ಬ ಬೆಳ್ಸತ್ತೇವೆ ನಾವು. ವಿಚಾರ ಮಾಡ್ರಿ, ನಮ್ಗೆ ಅನ್ಯಾಯ ಮಾಡ್ಬೇಡ್ರಿ. ಜೈ ಜವಾನ್, ಜೈ ಕಿಸಾನ್.
ಭಾಗದ ಎಲ್ಲ ಅಂಗಡಿ ಮುಂಗಟ್ಟು ಮಾಲೀಕರು ಮತ್ತು ಸಾರ್ವಜನಿಕರು ಸೇರಿಕೊಂಡು ಇವತ್ತೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ನಾವು ಸುಮಾರು ಇವತ್ತಿಗೆ ಆರನೇ ದಿವಸ ಆಯಿತು. ಪ್ರತಿಭಟನೆ ಇದು ರಾಯಬಾಗದಲ್ಲಿ ಯಾವಾಗೋ ಆಗಬೇಕಾಗಿತ್ತು. ಆದ್ರೆ ಏನಾಯ್ತಪ್ಪ ಅಂತಂದ್ರೆ, ತಮ್ಮ ತಮ್ಮ ತಿಳಿದಂಗ ಯಾರೋ ಅವ್ರವ್ರ ಸಂಘಟನೆದವರಾಗಿರ್ಬೋದು, ಅವ್ರವ್ರ ಯೂನಿಟ್ದವರಾಗಿರ್ಬೋದು, ಅವ್ರು ಪ್ರತಿಭಟನೆ ಮಾಡಿ ಒಂದಕ್ಕೊಂದು ಸಂಬಂಧ ಇಲ್ಲದ ಕಾರಣದಿಂದ ಸುಮಾರು ಒಂದು 4ರಿಂದ 5 ದಿವಸ ಮುಂದೋಯ್ತು. ಹೋದರೂ ಕೂಡ ಇವತ್ತು ರಾಯಬಾಗದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಬ್ಬು ಬೆಳೆಗಾರರಿಗೆ ಒಂದು ನಿಗದಿತ ಬೆಲೆ ಘೋಷಣೆ ಮಾಡ್ಬೇಕಂತ ಹೇಳಿ. ತಾವೆಲ್ಲ ತಿಳ್ಕೊಂಡಿರ್ಬೋದು, ಸುಮಾರು ವರ್ಷಗಳಿಂದ, ಒಂದು ಐದಾರು ವರ್ಷದಿಂದ ಈ ನಮ್ಮ ಕಡಕ್ಬಾವಿ ಒಬ್ರು, ಪಿಡಾಯಿ ಅಂತೇಳಿ ಒಬ್ರು, ಇವರು ವಿಠ್ಠಲ್ ಅರಬಾವಿ ಅಂತೇಳಿ ಒಬ್ರು ತೀರ್ಕೊಂಡ್ರು. ನಾವು ಕೂಡ ಆ ದಿವಸ ಅಲ್ಲಿ ಹೋಗಿದ್ವಿ. ಹೋದಾಗ ಸರ್ಕಾರದವರು, ರಾಜಕಾರಣಿಗಳು ಯಾವ ರೀತಿ ನಾಟಕ ಮಾಡಿದ್ರಪ್ಪ ಅಂತಂದ್ರ, ಆ ಬೌಡಿ ಬರೋ ತನಕ ಅಲ್ಲಿರುವಂತ SP ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಹೆಂಗ ಕಾಯ್ತಿದ್ರಪ್ಪ ಅಂತಂದ್ರ ಒಬ್ರು VIP, ಒಬ್ರು ಮಿನಿಸ್ಟರ್, ಒಬ್ರು ಯಾರ ಒಬ್ಬರು ಮುಖ್ಯಮಂತ್ರಿ ಸತ್ತಾಗ ಹೆಂಗ ಕಾವಲ ಮಾಡ್ತಾರಲ್ಲ ಆ ರೀತಿ ಆ ದಿವಸ ನಮ್ಮ ವಿಠಲ್ ಅರ್ಬಾಯಿ ಅವರು ಅಂದ್ರೆ ಕಿಚ್ಚು ಕೊಟ್ಟ 10 ನಿಮಿಷದ ನೋಡಿದಾಗ ಅಲ್ಲಿ ಯಾವ ಒಬ್ಬ ರಾಜಕಾರಣಿ ಕೂಡ ಇಲ್ಲಾಗಿದ್ದ, ಯಾವ ಒಬ್ಬ ರಾಜಕಾರಣಿ ಇಲ್ಲ, ಯಾವ ಒಬ್ಬ ಅಧಿಕಾರಿ ಕೂಡ ಇಲ್ಲಾಗಿದ್ದ. ಯಾಕಂದ್ರ ಅವ್ರಿಗೆ ಕಿಚ್ಚು ಕೊಡೋದು ಮಹತ್ವ ಇತ್ತು ಮೊದಲ. ತಾವೆಲ್ಲ ತಿಳ್ಕೋಬೇಕು. ರೈತರ ತೀರ್ಕೊಂಡಾಗ ನಾವೇನಪ್ಪ ತಿಳ್ಕೊಂಡ್ವಿ, ಏನ ಒಬ್ಬ ರೈತ ತೀರ್ಕೊಂಡ್ರಂದ್ರ ಇಷ್ಟು ಅವ್ರಿಗೆ ಮಹತ್ವ ಕೊಡ್ತಾ ಇದಾರ್ತಾಗ ನನಗ್ ಗೊತ್ತಾಯ್ತು ಅದು ಯಾಕೆ ಅವರಷ್ಟು ಗಡಬಡಿ ಮಾಡಿದ್ರಂದ್ರ ಇದರಿಂದ ನಮ್ಮ ರಾಜ್ಯ ತುಂಬಾ ಎಲ್ಲ ರೈತರೆಲ್ಲ ಸ್ಟ್ರೈಕ್ ಎದ್ದು ಇದು ಎಲ್ಲ ಬೇರೆ ಬೇರೆ ಹಿಡಿಬಾರ್ದು ಅಂತೇಳಿ ಒಂದು VIP ತರ ತಂದು ಅವರು ಅಂತ್ಯಕ್ರಿಯೆ ಮಾಡಿದ 10 ನಿಮಿಷದೊಳಗ ಯಾವ ಒಬ್ಬ ರಾಜಕಾರಣಿ ಕೂಡ ಇಲ್ಲ, ಯಾವ ಒಬ್ಬ ಅಧಿಕಾರಿ ಕೂಡ ಇಲ್ಲ. ತಾವೆಲ್ಲ ತಿಳ್ಕೋಬೇಕು. ಇವತ್ತಿನ ದಿವಸ ನಾವು ಸತ್ರ ನಮಗೆ ಬೆಲೆ ಸಿಗೋದಿಲ್ಲ, ನೀವು ತಿಳ್ಕೊಡ್ರಿ, ನಾವು ಸತ್ರ ನಮಗೆ ಬೆಲೆ ಸಿಗೋದಿಲ್ಲ. ನಮಗೆ ಬೆಲೆ ಸಿಗಬೇಕಾಗಿತ್ತಂದ್ರ ಇವತ್ತು ಚಿನ್ನಪ್ಪ ಪೂಜಾರಿ ಆಗಿರ್ಬೋದು, ಶಶಿಕಾಂತ್ ಗುರಾಜ್ ಅವರು ಇವತ್ತೊಂದು ದಿಟ್ಟ ನಿರ್ಧಾರ ತಗೊಂಡು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಾವೆಲ್ಲ ತಿಳ್ಕೊಂಡಿರ್ಬೋದು. ಹಿಂದಿನ ದಿನಗಳಲ್ಲಿ ಸನ್ಮಾನ್ಯ ಟಿ ಎನ್ ನಾರಾಯಣಗೌಡರ ಮಾತು ಹೇಳ್ತಿದ್ರು. ಏನ್ ಹೇಳ್ತಿದ್ರಪ್ಪ ಅಂತಂದ್ರ, ರೈತ ಸಂಘದವರು ಇಬ್ರು ಮಂದಿ MLA ಆದ್ರ ಅವತ್ತ ಪ್ರಮಾಣ ವಚನ ಸ್ವೀಕಾರ ಮಾಡಕ್ ಹೋಗ್ಬೇಕಾದ್ರ ರೈಲ್ವೆ ಸ್ಟೇಷನ್ ತುಂಬಾ ಎಲ್ಲ ಹಸಿರು ಶಾಲ್ ಕಾಣ್ತಿದ್ವು ಅಂತ. ರೈಲ್ವೆ ಸ್ಟೇಷನ್ ತುಂಬಾ ಎಲ್ಲ ಹಸಿರು ಶಾಲ್ ಕಾಣ್ತಿದ್ವು ಅಂತ ಒಂದು ಮೀಟಿಂಗ್ ಒಳಗೆ ಹೇಳ್ರಿ ಅವರು. ಯಾವ ರೀತಿ ರೈತ ಸಂಘ ಐತಪ್ಪ ಅಂತಂದ್ರ ಇಬ್ರು ಮಂದಿ MLA ಆಗ್ತಾರಂದ್ರ ಒಂದು ಸುಮಾರು ಸಾವಿರಾರು ಕಾರ್ಯಕರ್ತರು ಬೆಂಗಳೂರಿನವರು ಪ್ರಮಾಣ ವಚನ ಸ್ವೀಕಾರ ಮಾಡೋಕ ರೈತರು ಹೋಗಿರತ್ತ. ಈಗ ಆಗಿನ ಕಾಲಕ್ಕಿಂತ ಇವತ್ತಿಗೆ ಸುಮಾರು ವರ್ಷಗಳಿಂದ ನಾನು ನೋಡ್ತಿದ್ದೇನೆ, ರೈತರು ಯಾವಾಗ ಒಕ್ಕಟ್ಟಾಗಿದಾರೆ ಅಂದ್ರೆ ಸುಮಾರು ಈಗ 4ರಿಂದ 5 ದಿವಸಗಳು ಏನು ಒಕ್ಕಟ್ಟಾಗಿದಾರಲ್ಲ, ಈ ಒಕ್ಕಟ್ಟ ಯಾವ ರೀತಿ ಐತಪ್ಪ ಅಂತಂದ್ರೆ ತಾವು ತಿಳ್ಕೊಂಡಿರ್ಬೋದು. ಜಿಲ್ಲಾಧಿಕಾರಿಗಳು ಬಂದವ್ರು ಏನ್ ನೀವೆಲ್ಲ ಗೊತ್ತಿರ್ಬೋದು. ಜಿಲ್ಲಾಧಿಕಾರಿ ಹೇಳ್ದ, ನಾನಿಲ್ಲ ರೈತರ ಪರವಾಗಿದ್ದೇನೆ, ಎಲ್ಲ ಇದ್ದೇನೆ, ಹಂಗಿದ್ದೇನೆ ಹಿಂಗಿದ್ದೇನೆ ಹೇಳ್ರಿ. ನೀವು 3200 ಹೇಳಿದಿರಿ, ನಾ ಮಾಡ್ತೇನೆ ಫ್ಯಾಕ್ಟರಿ ಯಾರು. ನೀವು 3500 ಹೇಳಿದಿರಿ, ರೈತರು 3406 ಬಂದಾರು, ನಾ ಮಾಡ್ತೇನೆ ಅಂತ ಹೇಳಿ ಹೋಗಿದಾನು. ಅಲ್ಲಿ ಹೋದ ಬಳಕ ಜಿಲ್ಲಾಧಿಕಾರಿ ಏನಾಗಿತ್ತು ಇನ್ನೂ ತನಕ ನಮಗೆ ಗೊತ್ತಾಗಿಲ್ಲ. ಯಾಕಂದ್ರ ನಾ ಏನಾದ್ರು ನಾಳೆ ಬಂದು ಮುಗಿಸ್ತತಿ ಹೇಳಿ ಹೇಳಿ ಹೋಗಿದಲ್ಲ, ಯಾಕೆ ಅವ್ರ ಕಡೆನೂ ಆಗಿಲ್ಲ ಅಂದ್ರ ನಿಮ್ಗೊಂದು ಮಾತು ಹೇಳ್ತೀನಿ ತಿಳ್ಕೊಡ್ರಿ. ಈ ರಾಜಕೀಯ ಅನ್ನೋದು ಏನೈತಿಲ್ಲ, ಈ ಒತ್ತಡಕ್ಕೆ ಸಿಕ್ಕ ಅಧಿಕಾರಿ ಆಗಿರ್ಬೋದು, ರೈತರಾಗಿರ್ಬೋದು, ಎಲ್ಲ ಕೂಡ ಸಣ್ಣಾಗಿ ಹೊಂಟಿದ್ದಾರೆ. ತಾವು ತಿಳ್ಕೊಂಡಿರ್ಬೋದು. ಮೊನ್ನೆ ತಾನೇ ಬಾಗೇವಾಡಿಯಲ್ಲಿ ಒಂದು KPTC ಒಂದು ಎಲೆಕ್ಷನ್ ನಡೀತು. ಆ ಎಲೆಕ್ಷನ್ ಒಳಗ ಸುಮಾರು 1800 ಗಾಡಿ ಬಾಡಿಗೆ ಇದ್ರು. ತಾವೆಲ್ಲ ತಿಳ್ಕೊಬೇಕ್ರಿ, 1800 ಗಾಡಿ ಬಾಡಿಗೆ ಇದ್ರು. ಎತ್ತರ ಸಂಬಂಧಪ್ಪ ಅಂತಂದ್ರ ಒಂದು ಬರೀ ಕೆಬಿದ ಎಲೆಕ್ಷನ್ ಮಾಡೋದಕ್ಕೋಸ್ಕರ. ಆದ್ರೆ ಇವತ್ತಿನ ದಿವಸ ನಮ್ಮ ಗುರ್ಲಾಪುರದೊಳಗ ರೈತರು ಹಗಲಿ ರಾತ್ರಿ ಎನ್ನದೇ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಜನ ನಮ್ಮ ಬೆಳಗಾವಿ ಜಿಲ್ಲೆದಂತ ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ದೊಡ್ಡ ದೊಡ್ಡವರು ನಿಮ್ಗೆ ಗೊತ್ತಿರ್ಬೋದು. ರಾಜಕೀಯ ಒಳಗಂದ್ರ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದೆಲ್ಲ ಜನ ಬೆಳಗಾವಿ ಜಿಲ್ಲೆ ಕಡೆ ತಿರುಗಿ ನೋಡ್ತಾರ. ಆ ತರ ಒಂದು ರಾಜಕೀಯ ಶಕ್ತಿನ ಬೆಳಗಾವಿ ಜಿಲ್ಲೆದಾಗ ಐತಿ. ಇದೇ ನಮ್ಮ ಗುರ್ಲಾಪುರ ಕ್ಲಾಸ್ ಇರೋದು ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ. ಆದ್ರ ಈ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಿರುವಂತಹ ಒಂದು ರೈತರ ಪ್ರತಿಭಟನೆಗೆ ರಾಜಕಾರಣಿಗಳು ಯಾಕೆ ಒಳಗೆ ನೋಡ್ತಿಲ್ಲಪ್ಪ ಅಂತಂದ್ರೆ, ನಮ್ಮ ಮೇಲೆ ಅವರ ಒಂದು ದಬ್ಬಾಳಿಕೆ ಇದೆ, ತಾವೆಲ್ಲ ತಿಳ್ಕೊಬೇಕು ರೈತರು. ಅವ್ರು ಏನು ಇವತ್ತು ಯಾವ ಪರಿಸ್ಥಿತಿಗೆ ಬಂದಾರಪ್ಪ ಅಂತಂದ್ರ, ಈಗ ನಮಗೆ 3200ಕ್ಕಿಂತ ಮುಂದೆ ಕೊಡಕ್ ಆಗಂಗಿಲ್ಲ, ಒಂದ್ ವರ್ಷ ನಾವು ಫ್ಯಾಕ್ಟ್ರಿ ಬಂದ್ ಮಾಡ್ತೇವೆ, ಈ ಪೊಸಿಷನ್ಗೆ ಬಂದ್ ನಿಂತಿದಾರ ಅವ್ರು. ಯಾಕಂದ್ರ ಬಹಳ ಉಳಿದಿಲ್ರಿ ರೈತರು ಹೇಳಿದಾರೆ. ಲಾಸ್ಟ್ ಚುನ್ನಪ್ಪ ಪೂಜಾರಿ ಅವರು 3400 ಹೇಳಿದಾಗ ರೈತರು 3200 ಒಪ್ಕೊಂಡಾಗ ಜಿಲ್ಲಾಧಿಕಾರಿ ಆಗಿರ್ಬೋದು, ಇಲ್ಲಿರುವಂತ ರಾಜಕಾರಣಿ ಆಗಿರ್ಬೋದು, ಮನಸ್ಸು ಮಾಡಿ ರೈತರನ್ನು ಮನವೊಲಿಸಿ, ಫ್ಯಾಕ್ಟ್ರಿದವ್ರನ್ನು ಮನವೊಲಿಸಿ, ಯಾವ್ದಾರ ಒಂದು ಮಧ್ಯಂತರ ಒಂದು ಬೆಲೆಯನ್ನು ನಿಗದಿ ಮಾಡಿ ಪ್ರತಿಭಟನೆಯನ್ನು ಹಿಂತಕ್ಕೋರ್ತೇಳಿ ಇವತ್ತು ರಾಜಕಾರಣಿಗಳು ಹೇಳಬೇಕಾಗಿತ್ತು. ಆದ್ರೆ ಈ ಕೆಲಸವನ್ನ ನಮ್ಮ ಬೆಳಗಾವಿ ಜಿಲ್ಲೆ ಇರುವಂತ ಒಬ್ಬ ರಾಜಕಾರಣಿಗಳು ಯಾರೂ ಮಾಡಿಲ್ಲ. ಯಾಕೆ ಮಾಡ್ಲಿಲ್ಲ ಅಂದ್ರ, ಯಾವ ಬಿಜೆಪಿ ಇರ್ಬೋದು, ಯಾವ ಜೆಡಿಎಸ್ ಇರ್ಬೋದು, ಅವ್ರ ಕಾಂಗ್ರೆಸ್ ಇರ್ಬೋದು. ಯಾಕಂದ್ರ ಎಲ್ಲ ಫ್ಯಾಕ್ಟ್ರಿ ಅವೇ ಇದಾವ. ತಾವು ತಿಳ್ಕೊಬೇಕ್ರಿ, ಯಾರು MLA, MP, minister ಅಲ್ಲ, ಅವರ ಫ್ಯಾಕ್ಟ್ರಿ ಇದಾವು. ಇನ್ನು ನಾವು ಇದಕ್ಕೆ ಬೆಂಬಲ ಮಾಡ್ರೆ ನಾವೇ ರೊಕ್ಕ ಕೊಡೋದಾಗ್ತೈತೆ ಅನ್ನೋ ಒಂದು ಕಾರಣ ಇಟ್ಕೊಂಡ ಇವತ್ತು ಯಾವ ರಾಜಕಾರಣಿ ಕೂಡ ಮುಂದೆ ಬರ್ತಾ ಇಲ್ಲ. ಮುಂದೆ ಬರ್ಲಿಲ್ಲ ಅಂದ್ರೂ ಕೂಡ ಇವತ್ತು ರೈತ ಸಂಘದವ್ರು ಅಂಜಬೇಡ್ರಿ. ಈ ಕರ್ನಾಟಕದಾದ್ಯಂತ ರೈತ ಸಂಘದ ಜೊತೆಗೆ ಇನ್ನು ಹಲವಾರು ಸಂಘಟನೆಗಳು, ವಕೀಲರಾಗಿರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ದಲಿತ ಸಂಘಟನೆ ಆಗಿರ್ಬೋದು, ಎಷ್ಟ ಈ ಹಿಂದೂ ಪರ ಸಂಘಟನೆ ಆಗಿರ್ಬೋದು. ಯಾಕಂದ್ರೆ ಈ ಸುಮಾರು 4ರಿಂದ 5 ದಿವಸ ಪ್ರತಿಭಟನೆ ಚಾಲು ಆಗೈತಿ.
ಅಧಿಕಾರಿಗಳು, ನಾಲಾಯಕ ಭ್ರಷ್ಟ ರಾಜಕಾರಣಿಗಳು, ನೀವು ಇವತ್ತ ಎಚ್ಚರಿರ್ಬೇಕ. ರೈತರು ಬೀದಿ ಮೇಲೆ ಕುಣಿಸುವಂತ ಕೆಲಸ ಮಾಡ್ಯಾರ. ಈ ಪಾಪ ಹತ್ತದ ಬಿಡಂಗಿಲ್ಲ. ಒಂದು ತುತ್ತು ಅನ್ನ ಉಣ್ತೀರಿ ರೈತರು ನೀವು. ನಿಮ್ಮ ತಾತ ಹುಳ ಬೀಳ್ತಾವ. ಇವತ್ತು ರೈತರು ಬಿಸಿಲಾಗ ಕುಣಿಸೀರಿ, ಅದು ಅರಿವು ಇಟ್ಕೋರಿ. ಶುಗರ್ ಫ್ಯಾಕ್ಟ್ರಿ ಕಾಯ್ದೆ ಬಂದು 14 ಬಿಲ್ ಕೊಡತ್ತೇವೆ. ಎಲ್ಲಿ ಕೊಟ್ಟಲ್ರಿ ಬಿಲ್? 3ರಿಂದ 4 ತಿಂಗಳ ನಮ್ಮ ಕಬ್ಬಿನ ಬಾಕಿ ಬಿಲ್ ಉಳಿಸ್ಕೊತೀರಿ. ಅಂದ್ರೆ ಬಡ್ಡಿ ಹಾಕಿ ಕೊಡ್ರಿಪ್ಪ. ಹಂಗಾರೆ ನೋಡೋಣ, ಯಾವ ಫ್ಯಾಕ್ಟ್ರಿ 14 ಬಿಲ್ ಕೊಟ್ಟಾರೆ? ನಮಗೆ ಸ್ವತಂತ್ರ ಸಿಕ್ಕ 79 ವರ್ಷ ಆತ. ಇಲ್ಲಿ ಒಂದು ಮ್ಯಾಗ ಭಯ ತಗೊಳಕಾಗಿಲ್ಲ. ಸ್ವಾಮಿನಾಥನ ವರದಿಯನ್ನು ಜಾರಿ ಮಾಡ್ತೇವೆ ನರೇಂದ್ರ ಮೋದಿ ಅವರು ಕೂಡ ಸುಳ್ಳು ಹೇಳಿದ್ರು. ರೈತ ಹೆಂಗ್ ಉಳಿತಾನ ಹಿಂಗಾದ್ರ? ಮೊನ್ನೆ ಉಳ್ಳಿಗಡ್ಡಿ ಬೆಳೆದ್ರ ನಮ್ಮ ರೈತರ. ಅಲ್ರಿ, 1 ರೂಪಾಯಿ ಬರಲಿಲ್ಲ ಉಳ್ಳಿಗಡ್ಡಿದ. 4 ತಿಂಗಳು ಕಸ ತೆಗೆದಿವು, ನೀರ್ ಹಾಸಿದೆವು, ಏನೆಲ್ಲ ಮಾಡಿದ್ವಿ, ನಮ್ಮ ಮಕ್ಕಳ ಮರಿ ಕರ್ಕೊಂಡು ಹೋಗಿ ಎಲ್ಲ ಮಾಡಿದ್ವಿ. 1 ರೂಪಾಯಿನೂ ಸಿಗ್ಲಿಲ್ಲ ನಮಗ. ಮತ್ತೆ ಹೆಂಗ್ ಸಾಧ್ಯ ಅಂತ, ಹೆಂಗ್ ರೈತ ಹೆಂಗ್ ಉಳಿತಾನು?